ಅಲ್ಲ, ಮತ್ತೆ ದಲಿತರಲ್ಲಿ ಇರ್ತಕ್ಕಂಥ ಬೇರೆ ಬೇರೆ ಸಮುದಾಯಗಳು ಪರಸ್ಪರ ಕಚ್ಚಾಡ್ಕೊಂಡು ಆರೋಪಗಳು ಮಾಡ್ಕೊಂಡಿರ್ಬೇಕು, ಅದು ಕೂಡ ಉದ್ದೇಶ. ಈ ಉದ್ದೇಶವನ್ನ ಈಡೇರೋದಕ್ಕೆ ನಾವು ಬಿಡೋದಿಲ್ಲ ಬಿಡೋದಿಲ್ಲ. ಮೊದಲನೇದಾಗಿ ಆಲ್ ಇಂಡಿಯಾ ಬಹುಜನ್ ಸಮಾಜ ಪಾರ್ಟಿ ಇದನ್ನ ತೀವ್ರವಾಗಿ ಖಂಡಿಸುತ್ತೆ. ಇಂಥ ಒಂದು ಜನದ್ರೋಹಿ, ದಲಿತ ದ್ರೋಹಿ ಸರ್ಕಾರ ಇದೆಯಲ್ಲ, ಇದು ಅಧಿಕಾರದಲ್ಲಿರೋದಕ್ಕೆ ನಾಲಾಯಕ. ಸಂವಿಧಾನ ರಕ್ಷಣೆ ಮಾಡ್ತಾರೆ ಅಂದ್ಬಿಟ್ಟು ಸಂವಿಧಾನ ವಿರುದ್ಧವಾಗಿ ಎಲ್ಲ ಕೆಲಸಗಳು ಮಾಡ್ಕೊಂಡು ಬಂದಿದ್ದಾರೆ. ಅದರಲ್ಲಿ ಮುಖ್ಯವಾಗಿ ದಲಿತರಿಗೆ ಸಂಬಂಧಪಟ್ಟಂತ ಏನೇನು ಪ್ರೊವಿಷನ್ಸ್ ಇದೆ ಸಂವಿಧಾನದಲ್ಲಿ ಅದೆಲ್ಲವನ್ನು ಉಲ್ಲಂಘನೆ ಮಾಡ್ಕೊಂಡೇ ಬಂದಿದ್ದಾರೆ. ಈಗ ಇದು ಇದೊಂದು ಮತ್ತೊಂದು ತಾಜಾ ಉದಾಹರಣೆ. ಇದು ನಮ್ಮ ಜನ ಜಾಗೃತರಾಗಬೇಕಾಗುತ್ತೆ. ಮತ್ತು ಇನ್ನೊಂದು ಮಾತು ಹೇಳೋದಂದ್ರೆ, ಇಲ್ಲಿ ಸಿದ್ದರಾಮಯ್ಯನವರು ಈಗ ಮಾದಿಗ ಸಮುದಾಯದವರು ಹೋದಾಗ ಅಲ್ಲಿ ಒಂಥರ ಮಾತಾಡ್ತಾರೆ, ಹೊಲೆಯರು ಹೋದಾಗ ಅವ್ರಿಗೊಂಥರ ಮಾತಾಡ್ತಾರೆ, ಬೋವಿ ಲಂಬಾಣಿ ಬಂದಾಗ ಇನ್ನೊಂದು ಥರ ಮಾತಾಡ್ತಾರೆ. ಎಲ್ಲರೂ ಅವ್ರವ್ರ ತಕ್ಕಂಗೆ ಮಾತಾಡಿ ಯಾರ ಕೆಲಸನೂ ಮಾಡದೆ ಯಥಾಸ್ಥಿತಿಯನ್ನು ಮುಂದುವರಿಸ್ತಾ ಇದ್ದಾರೆ. ಇದನ್ನು ನಾವು ತೀ ಬಹಳ ತೀವ್ರವಾಗಿ ಖಂಡಿಸ್ತೀವಿ. ಈ ಥರ ಗೋಸುಂಬೆ ಆಟ ಆಡಿದ್ರೆ ನಿಲ್ಲಿಸ್ಬಿಡ್ಲಿ. ಯಾರಿಗೆ ಅತ್ಯಂತ ವಂಚಿತರಿದ್ದಾರೋ ಅವ್ರಿಗೆ ನ್ಯಾಯ ಕೊಡ್ತಕ್ಕಂಥದ್ದು ಆ ಸೀಟಲ್ಲಿ, ಮುಖ್ಯಮಂತ್ರಿ ಸೀಟಲ್ಲಿ ಕೂತಿರ್ತಕ್ಕಂಥ ನಿಮ್ಮ ಕರ್ತವ್ಯ. ಸಂವಿಧಾನ ರಕ್ಷಣೆ ಮಾಡ್ತೀನಿ ಅಂತ ಹೇಳಿದ್ಮೇಲೆ ಸಂವಿಧಾನ ತಕ್ಕಂಗೆ ನಡ್ಕೊಳ್ರಿ. ಸಂವಿಧಾನದ ಒಂದು ಮೊರಾಲಿಟಿ ಅಂತ ಇರುತ್ತೆ, ನೈತಿಕತೆ. ಆ ಸಂವಿಧಾನ ನೈತಿಕತೆ ಬಿಟ್ಟ ಬಿಟ್ರೆ ಅಂತ ಹೇಳಿದ್ರೆ ನಿಮಗೆ ಆ ಸೀಟಲ್ಲಿ ಇರೋದಕ್ಕೆ ಯಾವುದೇ ಅರ್ಹತೆ ಇರೋದಿಲ್ಲ. ನೀವು ಅಹಿಂದ ನಾಯಕರು ಅಂತ ಹೇಳ್ಕೊತೀರಾ, ಎಸ್ ಸಿ ಎಸ್ ಟಿಗೆ ರಕ್ಷಕರು ಅಂತ ಹೇಳ್ತೀರಾ, ಆದರೆ ನೀವು ಮಾಡೋದೆಲ್ಲನೂ ಎಸ್ ಸಿ ಎಸ್ ಟಿ ವಿರುದ್ಧವಾಗಿರೋ ಕೆಲಸಗಳೇ ಮಾಡ್ಕೊಂಡು ಬಂದಿದ್ದೀರಾ. ಬಹಳ ಮುಖ್ಯವಾಗಿ ಇದು ಅತ್ಯಂತ ಏನು ಪ್ರ ಪ್ರಜ್ವಲವಾದ ಸಮಸ್ಯೆ. ಇದು ಮೂವತ್ತೈದು ವರ್ಷಗಳಿಂದ ಹೋರಾಟ ನಡೆದಿದೆ. ಆದ ಕಾರಣದಿಂದಾಗಿ ಈ ಕೂಡಲೇ ಇದನ್ನು ನೀವು ಜಾರಿ ಮಾಡಲೇಬೇಕಾಗುತ್ತೆ. ಇಲ್ಲ ಅಂತ ಹೇಳಿದ್ರೆ ಈಗಾಗಲೇ ನಾವು ಡಿಕ್ಲೇರ್ ಮಾಡಿದ್ವಿ, ಜನವರಿಯಲ್ಲಿ ಬೃಹತ್ ಪ್ರಮಾಣದ ಒಂದು ಹೋರಾಟವನ್ನು ಹಮ್ಮಿಕೊಳ್ಬೇಕಾಗುತ್ತೆ. ಆಮೇಲೆ ಇವರು ಸುಪ್ರೀಂ ಕೋರ್ಟ್ ಆದೇಶವನ್ನು ಉಲ್ಲಂಘಿಸಿದ್ದಾರೆ ಅಂತೇಳಿ ಇವರಿಗೆ ನ್ಯಾಯಾಂಗ ನಿಂದನೆ ಕೇಸು ಸಹಿತ ಅವ್ರ ಮೇಲೆ ಹಾಕಬೇಕಾಗಿ ಬರುತ್ತೆ ನಾವು. ಹಾಗಾಗಿ ತಮ್ಮಲ್ಲಿ ವಿನಂತಿ ಮಾಡ್ಕೊಳ್ತಾ ಇದ್ದೀನಿ, ಪತ್ರಿಕಾ ಮಿತ್ರರಲ್ಲಿ ಇದಕ್ಕೆ ಹೆಚ್ಚಿನ ಪ್ರಚಾರ ಕೊಟ್ಟು ಈ ನಮ್ಮ ಹೋರಾಟವನ್ನು ನೀವು ಬೆಂಬಲಿಸಬೇಕು. ಮತ್ತು ಬಹಳ ಮುಖ್ಯವಾದ ಏನಂದರೆ, ಈ ವರ್ಗೀಕರಣ ಹೋರಾಟವನ್ನು ಇದು ಮಾದಿಗರ ಹೋರಾಟ ಮಾದಿಗರ ಹೋರಾಟ ಅಂತ ಬಿಂಬಿಸ್ತಾ ಇದ್ದೀರಾ, ಇದೇ ಥರ ಪತ್ರಿಕೆಗಳು ಬಿಂಬಿಸ್ತಾ ಇದ್ದೀರಾ, ಎಲ್ಲರೂ ಇದನ್ನೇ ಮಾತಾಡ್ತಾ ಇದ್ದಾರೆ. ಇದು ಎಲ್ಲ ಎಸ್ ಸಿ ಸಮುದಾಯದ, ಎಸ್ ಸಿ ಪಟ್ಟಿ ಎಲ್ಲ ಸಮುದಾಯದವರು ಮಾದಿಗ ಹೋರಾಟಕ್ಕೆ ಕೃತಜ್ಞತೆಯನ್ನು ಸಲ್ಲಿಸಬೇಕಾಗಿದೆ. ಯಾಕಪ್ಪ ಅಂತ ಹೇಳಿದ್ರೆ, ಜನಸಂಖ್ಯೆವಾರು ಇಲ್ಲಿ ವರ್ಗೀಕರಣ ಆದರೆ ಎಲ್ಲ ಸಮುದಾಯಗಳಿಗೂ ನ್ಯಾಯ ಸಿಗುತ್ತೆ. ಯಾಕಂದರೆ ಮೀಸಲಾತಿಯಲ್ಲಿ ಹದಿನೈದು ಪರ್ಸೆಂಟ್ ಅಂತ ನಿಗದಿ ಆಗಿದ್ರು ಸಹಿತ ಹತ್ತು ಪರ್ಸೆಂಟ್ ಮೇಲೆ ಯಾವತ್ತೂ ಸಹಿತ ಮೀಸಲಾತಿ ಪರಿಪೂರ್ಣ ಆಗಿಲ್ಲ. ಅದರಲ್ಲೂ ಕೆಳ ಹಂತದಲ್ಲಿ ಅಷ್ಟೇ ಇವರು ಸ್ವಲ್ಪ ಒಂದು ಹೆಚ್ಚು ಕೊಟ್ಟಿರೋದು. ಅದರಲ್ಲೂ ಕ್ಲಾಸ್ ಫೋರ್ ಏನಿದೆ ಅದರಲ್ಲಂತೂ ನೂರಕ್ಕೆ ನೂರು ನಮ್ಮವ್ರನ್ನೇ ತುಂಬಿಸಿದ್ದಾರೆ. ಅದ್ರ ಮೇಲೆ ಹಂತಕ್ಕೆ ಹೋಗ್ತಾ ಹೋಗ್ತಾ ಕ್ಲಾಸ್ ಒನ್ ಕ್ಲಾಸ್ ಟೂನಲ್ಲಿ ಅದು ಎರಡು ಪರ್ಸೆಂಟು ತುಂಬಿಲ್ಲ. ಅತ್ಯಂತ ಉನ್ನತ ಪೋಸ್ಟ್ ಏನಿದೆ ಪ್ರಿನ್ಸಿಪಲ್ ಸೆಕ್ರೆಟರಿ ಇದರಲ್ಲಿ ಅಲ್ಲಿ ಒಂದು ಪರ್ಸೆಂಟು ಇಲ್ಲ.
ಈಗ ನಾವು ಈ ಹೋರಾಟವನ್ನು ಕೈಗೆತ್ತಿಕೊಳ್ಳೋದ್ರ ಮೂಲಕ ಹದಿನೈದು ಪರ್ಸೆಂಟ್ ಸಂಪೂರ್ಣವಾಗಿ ಹದಿನೈದು ಪರ್ಸೆಂಟ್ ಸಂಪೂರ್ಣ ಜಾರಿ ಆಗಬೇಕು. ಅದು ಸಹಿತ ಈ ಹೋರಾಟದಲ್ಲಿ ಗಟ್ಟಿ ಆಗುತ್ತೆ. ಆ ನಿಟ್ಟಿನಲ್ಲಿ ಇದು ಪರಿಪೂರ್ಣ ಆದರೆ ಮಾದಿಗರಿಗೆ ಆರು ಪರ್ಸೆಂಟ್ ಇರುತ್ತೆ, ಅದು ಅವ್ರಿಗೆ ಸಿಗುತ್ತೆ. ಹೊಲೆಯರು ಏನಿದ್ದಾರೆ ಐದು ಪರ್ಸೆಂಟ್, ಐದೂವರೆ ಪರ್ಸೆಂಟ್ ಅವ್ರಿಗೆ ಅದು ಸಿಗುತ್ತೆ ಆ ಪ್ರಮಾಣದ. ಹಾಗೆ ಬೋವಿ ಲಂಬಾಣಿಗಳಿಂದ ಅವರವ್ರ ಜನಸಂಖ್ಯೆ ತಕ್ಕಂಥ ಅವ್ರು ಸಿಗುತ್ತೆ. ಯಾರ ಪಾಲನ್ನು ಯಾರೂ ಕದಿಯೋದಿಲ್ಲ. ಹಾಗೆ ಎಲ್ರಿಗೂ ನ್ಯಾಯ ಕೊಡ್ತಕ್ಕಂಥ ಹೋರಾಟ ಇದಾಗಿದೆ. ವರ್ಗೀಕರಣ ಅಂತ ಹೇಳಿದ್ರೆ ಎಸ್ ಸಿ ಸಮುದಾಯ ಇರ್ತಕ್ಕಂಥ ಎಲ್ಲ ವರ್ಗಗಳಿಗೂ ಸಮಾನವಾದ ಹಕ್ಕನ್ನ, ನ್ಯಾಯವನ್ನು ಕೊಡ್ತಕ್ಕಂಥ ಒಂದು ಹೋರಾಟ ಅದು. ಅದು ಎಲ್ಲರೂ ಸೇರಿ ತಗೋಬೇಕಾಗಿತ್ತು. ಆದರೆ ಮಾದಿಗರು ತಗೊಂಡಿದ್ರಿಂದಾಗಿ ಎಲ್ರಿಗೂ ಸಿಗಂಗಾಗಿದೆ. ಆ ಕಾರಣಕ್ಕಾಗಿ ಉಳಿದ ಎಲ್ಲರೂ ಸಹಿತ ಅವ್ರಿಗೆ ಅಭಾರಿಯಾಗಿರ್ಬೇಕಾಗುತ್ತೆ. ಅದನ್ನು ಬಿಟ್ಟು ಇದು ಮಾದಿಗರಿಗೆ ಏನೋ ಹೆಚ್ಚು ಲಾಭ ಬಂದ್ಬಿಡುತ್ತೆ ಅನ್ನೋ ಥರ ಬಿಂಬಿಸ್ತಾ ಇದ್ದಾರೆ. ಮಾದಿಗೆ ಏನು ಹೆಚ್ಚು ಹೆಚ್ಚು ಲಾಭ ಬರೋದಿಲ್ಲ, ಹೊಲೆಯರು ಬೋವಿ ಲಂಬಾಣಿಗಳು ಏನು ಕಡಿಮೆ ಬರೋದಿಲ್ಲ. ಅವರವರ ಜನಸಂಖ್ಯೆಗೆ ಸಂವಿಧಾನ ಹೇಳಿದಿಲ್ಲ ಸೂಕ್ತ ಪ್ರಾತಿನಿಧ್ಯ ಅಂತೇಳಿ ಆ ಪ್ರಾತಿನಿಧ್ಯ ಸಿಗುತ್ತೆ. ಇದು.